ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಹೂಗಳು ತುಂಬ ಚೆನ್ನಾಗಿ ಬಿಟ್ಟಿದೆ ನೋಡಿ. ಇದರಲ್ಲಿ ಒಟ್ಟು ಎರಡು ಶೇಡ್ ಇದೆ. ಇದನ್ನು ನೀವು ಕಟಿಂಗ್ ಕೂಡ ಹಾಕ್ಕೋಬೋದು. ಈ ಟೈಮಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಟಿಂಗ್ ಎಲ್ಲ ಬರುತ್ತೆ. ಒಟ್ಟು ಇದು ಎರಡಿದೆ. ಇದು ಪೋರ್ಚುಲಕ, ಪರ್ಸ್ಲೇನ್, ಇವು ಎರಡನ್ನೂ ನೀವು ಕಟಿಂಗನ್ನು ಹಾಕ್ಕೋಬಹುದು. ಹಾಗೆ ನಿನ್ನೆ ಸಂಜೆ ಒಂಚೂರು ಮಳೆ ಆಗಿದೆ ಫ್ರೆಂಡ್ಸ್. ನಾನು ಈ ಟೀ ಪೌಡ್ರನ್ನ ಬಿಸಿಲಿಗೆ ಒಂಚೂರು ಒಣಗಕ್ಕೆ ಅಂತ ಹೇಳಿ ತಂದಿಟ್ಟಿದ್ದೆ. ಮಳೆ ಬೇಗ ಅಚಾನಕ್ಕಾಗಿ ಬಂತು, ನನಗೆ ಇದನ್ನು ತೆಗಿಯೋಕ್ಕಾಗಲಿಲ್ಲ, ಹಸಿ ಆಗಿಬಿಟ್ಟಿದೆ. ಇವತ್ತು ಒಂಚೂರು ಬಿಸಿಲಿದೆ, ಅದಕ್ಕೆ ಒಣಗ ಒಣ ಇಲ್ಲೇ ಒಣಗಲಿ ಅನ್ನೋಕ್ಕೋಸ್ಕರ ಹಾಗೆ ಬಿಟ್ಟಿದ್ದೀನಿ ನಾನು. ಇದು ಒಣಗಿದ ಮೇಲೆ ಕೆಲವೊಂದು ಪಾಟ್ಗಳಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಗಣೇಶ್ ಬೇಲ್, ಇದು ಹೂವು ಇದೆಯಲ್ಲ, ಇದ್ರದ್ದು ಬೀಜ ಆಗಿದ್ದಾವೆ, ಇವತ್ತು ಕಲೆಕ್ಟ್ ಮಾಡ್ತಾ ಇದ್ದೀನಿ ನಾನು. ಇದು ನೋಡಿ, ಇದು ಬೀಜ, ಇದು ಕಲೆಕ್ಟ್ ಮಾಡಿ ಇಡ್ತಾ ಇದ್ದೀನಿ ನಾನು. ಯಾಕಂದರೆ ಇದು ಸದ್ಯಕ್ಕೆ ಈಗ ಒಂದಿದೆ, ಇನ್ನೊಂದು ಸಣ್ಣ ಸಸಿ ಇದೆ ನನ್ನ ಹತ್ರ. ನಾನು ಲಾಸ್ಟ್ ಟೈಮು ಸ್ವಲ್ಪ ತೆಗ್ದಿಟ್ಟಿದ್ದೆ, ಒಂದು ಸ್ವಲ್ಪ ಅಲ್ಲಲ್ಲಿ ಪಾಟ್ಗಳಲ್ಲಿ ಹಾಕಿದ್ದೆ, ಇಲ್ಲಾಂದರೆ ಇಲ್ಲೇ ಸಿಡಿದೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನೋಡಿ ಎಷ್ಟಾಗಿದೆ ಅಂತ. ಸೀಡ್ಸ್ ಜಾಸ್ತಿನೇ ಇದೆ, ಎಲ್ಲ ಹಸಿ ಇದೆ. ಅದನ್ನು ಒಣಗಿದ ಮೇಲೆ ತೆಗಿತೀನಿ. ಈ ರೀತಿ ಹೇಗೆ ಒಣಗಿದಾಗ ತೆಗೆದ್ರೆ ಸೀಡ್ಸ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಅಸ್ ಅದಕ್ಕೋಸ್ಕರ ಒಣಗಿದ ಮೇಲೇ ತೆಗಿಯೋದು. ಇದರಲ್ಲಿ ಸುಮಾರು ವೆರೈಟಿ ಕಲರ್ಸ್ ಎಲ್ಲ ಬರುತ್ತೆ, ಬಟ್ ನನ್ನ ಹತ್ರ ಇರೋದು ಇದೊಂದೇ ರೆಡ್ ಕಲರ್ ಮಾತ್ರ. ಹಾಗೆ ಇದರಲ್ಲೂ ಸೀಡ್ಸ್ ಆಗ್ತಾ ಇದ್ದಾವೆ. ಕೆಲವೊಂದನ್ನು ಕಟ್ ಮಾಡಿ ತೆಗಿತೀನಿ, ಕೆಲವೊಂದಿಷ್ಟು ಮಾತ್ರ ನಾನು ಇಟ್ಕೊತೀನಿ. ಹಾಗೆ ಈ ಬಳ್ಳಿನ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಬಳ್ಳಿಗೆ ಮಂಗ ಜಾಸ್ತಿ ಕಿರಿಕಿರಿ ಮಾಡ್ತಿದೆ. ತೆಗೆದ್ಬಿಟ್ಟು ಇದರಲ್ಲಿ ಏನಾದರೂ ಬೇರೆ ತರಕಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತು ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇದರಲ್ಲಿ ಸ್ವಲ್ಪ ನೀರು ನಿಂತ್ಕೊಂಡ್ಬಿಟ್ಟಿದೆ. ಸ್ವಲ್ಪ ಹೀಗಿಟ್ಟರೆ ಎಕ್ಸ್ಟ್ರಾ ಆದ ನೀರೆಲ್ಲ ಹೊರಟೋಗ್ಬಿಡುತ್ತೆ. ಇದನ್ನು ಒಂದು ಸಾರಿ ರೀಪಾಟ್ ಕೂಡ ಮಾಡಬೇಕು ನಾನು. ಈಗ ಮಳೆಗಾಲದಲ್ಲಿ ಬೇಡ ಅಂತ ಹೇಳಿ ಸುಮ್ಮನಾಗಿದ್ದೆ. ನೋಡಿ, ಈ ರೀತಿ ನೀರೇನಾದ್ರು ನಿಂತ್ಕೊಂಡಾಗ ಈ ರೀತಿಯಾಗಿ ತಕ್ಕೊಂಬಿಡ್ಬೇಕು, ಇಲ್ಲಾಂದರೆ ಡ್ರೈನೇಜ್ ಹೋಲಲ್ಲಿ ಒಂಚೂರು ಸರಿ ಮಾಡ್ಕೋಬೇಕು. ಡ್ರೈನೇಜ್ ಹೋಲು ಬ್ಲಾಕ್ ಆಗಿರುತ್ತೆ ಒಂದೊಂದು ಸಾರಿ, ಹಾಗಾಗಿ ನೀರು ನಿಂತ್ಕೊಂಡಿರುತ್ತೆ.
ಹಾಗೆ ಇಲ್ಲಿ ಈ ಬೀಜಗಳನ್ನೆಲ್ಲ ನಾನು ತೆಗೆದಿಟ್ಕೊತಾ ಇದ್ದೀನಿ. ಇದೆಲ್ಲ ಡ್ರೈ ಆಗಿದೆ. ಈಗ ಮತ್ತೆ ಮಳೆಗೇನಾದರೂ ಇದು ಸಿಕ್ಕರೆ ಮೆತ್ತಗಾಗ್ಬಿಡುತ್ತೆ. ಆವಾಗ ಇದು ನಾವು ಗಿಡ ಹಾಕಿ ಸಸಿ ಮಾಡಬೇಕು ಅಂದ್ರೂ ಆಗಲ್ಲ, ಎಲ್ಲ ಹಾಳಾಗೋಗ್ಬಿಡುತ್ತೆ ಕೆಳಗಡೆ ಬಿದ್ದು. ಅದಕ್ಕೋಸ್ಕರ ನಾನು ಈಗ ಒಣಗಿರೋದನ್ನು ನಾನು ತಕ್ಕೋತಾ ಇದ್ದೀನಿ. ಹಾಗೆ ಇದು ನೋಡಿ, ಇದು ಈ ಕಲರಿನ ಬೀಜ. ಇದು ಇದೊಂಥರ ಡಾರ್ಕ್ ಎಲ್ಲೋ ಇದೆ, ಅದ್ರ ಬೀಜ ಇದು. ಕಲೆಕ್ಟ್ ಮಾಡಿ ಇಟ್ಕೊತೀನಿ, ಯಾಕಂದರೆ ನನ್ನ ಹತ್ರ ಗಿಡ ಕೂಡ ಜಾಸ್ತಿ ಇಲ್ಲ, ಇದ್ರ ಬೀಜ ಕೂಡ ಕಮ್ಮಿ ಇದೆ ನನ್ನ ಹತ್ರ. ಹಾಗಾಗಿ ಇಷ್ಟ ಆದರೆ ಸಾಕಾಗತ್ತೆ. ಉಳಿದಿದ್ದನ್ನು ನಾನು ಕಟ್ ಮಾಡಿ ತಕ್ಕೊಂಬಿಡ್ತೀನಿ. ಇನ್ನು ಯಾರಿಗಾದರೂ ಬೇಕಿದ್ದರೆ ಹೇಳಿ, ನಾನು ಕಳಿಸ್ಕೊಡ್ತೀನಿ. ಈಗಾಗಲೇ ನಿಮಗೆ ಹೇಳಿದ್ದೀನಿ ನಾನು ಸೇಲ್ ಮಾಡ್ತೀನಿ ಅಂತ. ವಾಟರ್ ಕ್ಯಾಬೇಜು ಮಾಡ್ತೀನಿ, ಹಾಗೆ ಈ ಬೀಜಗಳು ಫ್ರೆಶ್ ಆಗಿರುವಂಥ ಬೀಜಗಳು ಬೇಕಿದ್ದರೂ ಕೂಡ ಅದನ್ನು ಕೂಡ ನಾನು ಸೇಲ್ ಮಾಡ್ತೀನಿ. ಹಾಗೆ ಈ ಹೂವಿಂದು ಸೀಡ್ಸ್ ಆಗಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಸೀಡ್ಸು. ಈಗ ಮತ್ತೆ ಇದು ಎಲ್ಲ ರೆಡಿಯಾಗಿದೆ. ಇದು ಇದನ್ನು ಕೂಡ ನಾನು ತಕ್ಕೊಂಬಿಡ್ತೀನಿ. ಹಾಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಹೂವು ಸರಿಯಾಗಿ ಅರಳಿಲ್ಲ. ಯಾಕೆ ಅಂದರೆ ಈ ಅಳಿಲು ಬಂದು ಮೊಗ್ಗಿದ್ದಾಗ ಕಡ್ದಾಕ್ಬಿಟ್ಟಿದೆ, ಹಾಗಾಗಿ ಈ ರೀತಿಯಾಗಿದೆ. ಹಾಗೆ ಇದನ್ನು ನೋಡಿ, ಈ ಹೂವು ಕೂಡ ಅಷ್ಟೇ ಅಳಿಲು ಕಚ್ಚಾಕಿದೆ, ಹಂಗಾಗಿ ಇದು ಕೂಡ ಈ ರೀತಿಯಾಗಿ ಬಂದಿದೆ. ದಾಸವಾಳ ಗಿಡದಲ್ಲಿ ಇದೇ ರೀತಿಯಾಗಿ ಮಾಡ್ತಾ ಇದೆ, ಸ್ವಲ್ಪ ಬೇಜಾರಾಗಿದೆ. ಏನಂದರೆ ಗಾರ್ಡನಲ್ಲಿ ಏನಾದ್ರು ಮಾಡಬೇಕು ಅಂದ್ರೂ ಈ ರೀತಿ ಹೂಗಳೇನಾದರೂ ಆದರೆ, ತರಕಾರಿ ಈ ರೀತಿ ಆದರೆ ಸ್ವಲ್ಪ ಬೇಜಾರು ಅನ್ನಿಸ್ಬಿಡುತ್ತೆ. ಮೊಗ್ಗು ಬಂದ ತಕ್ಷಣವೇ ಈ ರೀತಿಯಾಗಿ ಮಾಡ್ಕೊಂಡ್ ಮಾಡಿಬಿಡುತ್ತೆ ಅದು. ಇಲ್ಲಿ ನೋಡಿ, ಇದರಲ್ಲಿ ಮೊಗ್ಗು ತುಂಬ ಇದ್ದಾವೆ, ಆದರೆ ಅರಳಕ್ಕೆ ಬಿಡ್ತಿಲ್ಲ ಅದು. ಹಾಗಾಗಿ ಎಲ್ಲ ಹಾಳು ಹಾಳು ಮಾಡ್ತಾ ಇದೆ. ಹಾಗೆ ಇಲ್ಲಿ ನಾನು ಕಟಿಂಗ್ ಹಾಕಿದ್ದೆ, ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರಲ್ಲಿ ಹೂ ಬಿಟ್ಟಿದೆ, ಇದರಲ್ಲೂ ಕೂಡ ಹೂ ಬಿಟ್ಟಿದೆ. ಕಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ. ಹಾಗೆ ಈ ಸೇವಂತಿಗೆ ಹೂವಿನ ಗಿಡದ್ದು ಕಟಿಂಗ್ ಹಾಕೋದನ್ನು ತೋರಿಸ್ತೀನಿ ನೋಡಿ. ತುಂಬ ಸಿಂಪಲಾಗಿ ತೋರಿಸ್ತೀನಿ ನಿಮಗೆ. ನಿಮ್ಮ ಹತ್ರ ಕಟ್ಟರ್ ಇದ್ದರೆ ನೀವು ಕಟ್ಟರಲ್ಲೇ ನೀವು ಕಟ್ ಮಾಡ್ಕೊಳ್ಳಿ. ನಾನು ಕೈಯಿಂದನೇ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ಒಂದು ಸಣ್ಣ ಕಡ್ಡಿ ಇದ್ದರೆ ಸಾಕು, ಇಷ್ಟಿದ್ರೆ ಸಾಕು. ಇದನ್ನು ನೀವು ತಗೊಂಡು ಮಣ್ಣಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ.
ನೋಡಿ, ನಾನು ಇಲ್ಲೇ ಒಂದು ಕಡೆ ಚುಚ್ತೀನಿ. ಈ ರೀತಿ ನಾರ್ಮಲ್ ಒಂದು ಮಣ್ಣಲ್ಲೇ ನೀವು ಈ ರೀತಿಯಾಗಿ ಒತ್ಬಿಟ್ಟು ಈ ರೀತಿ ಹಚ್ಚಿದ್ರೆ ಸಾಕು, ಹತ್ತುತ್ತೆ. ನಾನು ಒಂದಿಷ್ಟು ಕಟಿಂಗ್ಸನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ವಿ ಸಾಧ್ಯ ಆದರೆ ವಿಡಿಯೋ ಹಾಕ್ತೀನಿ, ಇಲ್ಲಾಂದರೆ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ನಿಮಗೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನೀವು ಕಟಿಂಗ್ಸನ್ನು ಹಾಕ್ಕೊಳ್ಳಿ. ಆದಷ್ಟು ಕತ್ರಿ ಅಥವಾ ಏನಾದ್ರು ಕಟಾರ್ ಇದ್ದರೆ ತಗೊಂಡು ಅದು ಕಟ್ ಮಾಡಿಬಿಟ್ಟು ಹಚ್ಚಿ. ನೋಡಿ, ಇಲ್ಲೊಂದಿದೆ, ಇದನ್ನು ಅಷ್ಟೇ. ನಾನೇನು ಮಾಡ್ತೀನಿ, ಈ ರೀತಿ ಕಟ್ ಮಾಡ್ಕೊತೀನಿ. ಕೆಳಗಡೆ ಇರುವಂಥ ಎಲೆಗಳನ್ನ ನಾನು ತಕ್ಕೊಂಬಿಡ್ತೀನಿ. ನೋಡಿ, ಇಷ್ಟಿದ್ರೆ ಸಾಕು. ಈಗ ಇದನ್ನು ತಗೊಂಡು ನಾನು ಇಲ್ಲಿ ಥರ ಮಣ್ಣಲ್ಲಿ ನಾರ್ಮಲ್ ಸಾಯಿಲಲ್ಲೇ ನಾನು ಹಾಕ್ತಾಯಿದ್ದೀನಿ. ನೀವು ಬಿಗಿನರ್ಸ್ ಆದರೆ ನಮಗೆ ಈ ರೀತಿ ಬರಲ್ಲ ಅಂತ ಅನ್ನೋರು ಏನು ಮಾಡಿ, ನೀವು ಮರಳನ್ನು ಮಿಕ್ಸ್ ಮಾಡಿಬಿಟ್ಟು ನೀವು ಕಟಿಂಗ್ಸನ್ನು ನೆಡಿ. ಇಲ್ಲಾಂದರೆ ಬರೀ ಕೋಕೋಪೀಟಲ್ಲೇ ನೆಡ್ಬೋದು ಗಿಡನ. ಕಟಿಂಗ್ಸ್ ತುಂಬ ಚೆನ್ನಾಗಿ ಬರುತ್ತೆ ಕೋಕೋಪೀಟಲ್ಲಿ ಹಾಕಿದ್ರೆ. ಈಗ ನೀವೇನಾದರೂ ಈ ಕಟಿಂಗ್ಸನ್ನು ನೆಟ್ಟರೆ ಏನಾಗುತ್ತೆ, ನೆಕ್ಸ್ಟ್ ನಿಮಗೆ ಈ ಚಳಿಗಾಲಕ್ಕೆ ಹೂಗಳು ಬರೋಕ್ಕೆ ಶುರುವಾಗುತ್ತೆ. ಇಷ್ಟೊತ್ತಿಗಾಗಲೇ ಹಾಕಬೇಕಿತ್ತು, ನಾನು ಹಾಕೋಕ್ಕಾಗಿಲ್ಲ. ಈ ರೀತಿಯಾಗಿ ನಾನು ಹಚ್ಕೊತೀನಿ. ಸಾಧ್ಯ ಆದರೆ ನಿಮಗೆ ಎಲ್ಲ ತೋರಿಸ್ತೀನಿ. ಕೊಕ್ಕೋ ಪೀಟಲ್ಲೂ ಕೂಡ ನೀವು ಹಾಕ್ಕೋಬೋದು, ಬರೀ ಮಣ್ಣಲ್ಲಿ ಈ ರೀತಿ ನೀವು ಪಾಟ್ ರೆಡಿ ಮಾಡಿರ್ತೀರಲ್ಲ ಅದರಲ್ಲೂ ಕೂಡ ಹಾಕ್ಕೋಬಹುದು. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಅದರಲ್ಲಿ ಈ ಟೈಮಲ್ಲಂತೂ ಎಲ್ಲ ಕಟಿಂಗ್ಸು ಬರುತ್ತೆ. ದಾಸವಾಳ ಗಿಡದ್ದು, ಆಮೇಲೆ ಸೇವಂತಿಗೆ, ಪೋರ್ಚುಲಕ, ಪರ್ಸ್ಲೇನು, ಈ ಥರ ನೀವು ಎಲ್ಲ ಗಿಡಗಳದ್ದು ಕಟಿಂಗ್ಸನ್ನು ನೀವು ರೆಡಿ ಮಾಡ್ಕೋಬಹುದು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.